ಭಾನುವಾರದಂದು ಮದಲೂರು ಕೆರೆಗೆ ದಂಪತಿ ಸಮೇತ ಗಂಗಾ ಪೂಜೆ ಬಾಗಿನ ಅರ್ಪಿಸಿ ನಂತರ ತೆಪ್ಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಭಿಮಾನಿಗಳು ಏರ್ಪಡಿಸಿದ್ದ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿದ ನಂತರ ಮಾತನಾಡಿದ ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ, ಮದಲೂರು ಕೆರೆಗೆ ನೀರು ಹರಿಸಲು ದಿವಂಗತ ಮುಖ್ಯಮಂತ್ರಿ ದೇವರಾಜ ಅರಸು ಅವರೇ ಮೂಲ ಕಾರಣ. ಅಂದು ಅವರು ತುಮಕೂರಿಗೆ ಹೇಮಾವತಿ ನೀರು ಹರಿಸಲು ಬಾಗೂರು ನವಿಲೆ ಸುರಂಗದ ಶಂಕುಸ್ಥಾಪನೆಗೆ ಬಂದಾಗ ತುಮಕೂರು ಜಿಲ್ಲೆಗೆ ನೀರು ಬರುತ್ತದೆ, ನೀನು ಅಧಿಕಾರ ಪಡೆದುಕೋ, ಆಗ ಅಲ್ಲಿಂದ ಎಲ್ಲಿಗೆ ಬೇಕಾದರೂ ನೀರು ತೆಗೆದುಕೊಂಡು ಹೋಗಬಹುದು ಎಂದು ತಿಳಿಸಿದರು. ಶಿರಾ ತಾಲೂಕಿನಾದ್ಯಂತ ಹೇಮಾವತಿ ನೀರನ್ನ ಹರಿಸಿ ನನ್ನ ಕನಸನ್ನ ನನಸು ಮಾಡಿಕೊಂಡಿದ್ದೇನೆ ಎಂದು ತಿಳಿಸಿದರು.
ಸಿರಾ ಪರಿಸ್ಥಿತಿ ಇವತ್ತೇನಾಗಿದೆ ಅಂತ ಹೇಳಿ ಹೇಳಿದ್ರೆ, ಹಣ್ಣಿನ ಬೆಳೆಗಳು, ತರಕಾರಿ ಬೆಳೆ, ಸಾಂಬಾರ್ ಬೆಳೆ, ತೋಟದ ಬಾಳೆ, ಹೂವಿನ ಬೆಳೆಗಳು, ಔಷಧಿ ಸಸ್ಯಗಳು, ಸುಗಂಧಿತ ಔಷಧಿಗಳು ಇವೆಲ್ಲದೂ ಸೇರಿ ಎಷ್ಟಿತ್ತು ಅಂತ ಹೇಳಿದ್ರೆ, ಇವತ್ತು ಸಿರಾದಲ್ಲಿ ಎಷ್ಟಿತ್ತು ಅಂತ ಹೇಳಿದ್ರೆ 2003-4ರಲ್ಲಿ, ಅಂದ್ರೆ 23 ವರ್ಷದಿಂದ, 23 ವರ್ಷದಿಂದ ಎಷ್ಟಿತ್ತು ಅಂತಂದ್ರೆ ಅದು ಕೇವಲ 37,719 ಎಕರೆ ಇತ್ತು. ಈಗ ಎಷ್ಟಾಗಿದೆ ಅಂದ್ರೆ 83,114 ಎಕರೆ ಆಗಿದೆ. ಬೋರ್ವೆಲ್ಗಳು ಯಥೇಚ್ಛವಾಗಿ, ಆವಾಗ ಬೋರ್ವೆಲ್ ಒಂದಿರ್ತಿದ್ರೆ ಇವತ್ತು ಅದರ 5ರಷ್ಟು ಬೋರ್ವೆಲ್ಗಳು ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಸಿರಾ ಸಂಪದ್ಭರಿತವಾಗಿ ಬೆಳೀತಾ ಇದೆ, ಆರ್ಥಿಕವಾಗಿ ಮುಂದೆ ಬರ್ತಾ ಇದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಅಡಿಕೆ, ತೆಂಗು, ದಾಳಿಂಬೆ, ಮಾವು, ಹುಣಸೆ. ಅವರು ಈಗ ನನಗೆ ಆರಾಕ್ ಹೋದ್ರು, ಹುಣಸೆ ಹೋದರು, ಅವರೆಲ್ಲ ಬೆಂಗಳೂರಿಂದ ಬಂದಿದ್ರು. ಅವರ ಹುಣಸೆ ಪಾರ್ಕನ್ನ ಮಾಡ್ತಾ ಇದ್ದೀನಿ ಸಿರಾದಲ್ಲಿ, ಅದಕ್ಕೋಸ್ಕರ ಇವತ್ತು ಮೆಚ್ಕೊಂಡು ಇಲ್ಲಿ ಬಂದಿದ್ರು. ಈಗ ನಮಗೆ ಒಟ್ಟು ಇದ್ದಿದ್ದು ನಾವು 2003ರಲ್ಲಿ ಎಷ್ಟು ಎಕರೆಪ್ಪ ಅಂದ್ರೆ 32,015 ಎಕರೆ ಮಾತ್ರ ಇವತ್ತು ಪ್ರಮುಖವಾದಂಥ ಬೆಳೆಗಳಿದ್ದು. ಈಗ ಎಷ್ಟು ಬೆಳೀತಾ ಇದ್ದಾರೆ ಅಂದ್ರೆ 75,309 ಎಕರೆನಲ್ಲಿ. ಅಂದ್ರೆ ನಮ್ಮ ರೈತರಿಗೆ ಎಷ್ಟು ಪರೋಕ್ಷವಾಗಿ ಲಾಭ ಆಗಿದೆ ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡಿ. ನಮ್ಮಲ್ಲಿ 2003-4ರಲ್ಲಿ ಇದ್ದಿದ್ರ 2ರಷ್ಟು ಇವತ್ತು ಕೃಷಿಯಲ್ಲಿ ಕ್ರಾಂತಿ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಇದು ರೈತರಿಗೆ ಗೊತ್ತಿರೋದಿಲ್ಲ. ರೈತರಿಗೆ ಗೊತ್ತಾಗ್ಬೇಕಾದಾಗ ಇಂಥ ಕಾರ್ಯಕ್ರಮಗಳಲ್ಲಿ ಮಾತಾಡಿದ ಮಾತ್ರ ಗೊತ್ತಾಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಈ ಅಂಕಿಅಂಶವನ್ನು ಹೇಳ್ತಾ ಇದ್ದೀನಿ. ನಾನು ಒಂದೇ ಮಾತು ಹೇಳ್ತೀನಿ, ಯಾವ ಜನ್ಮದ ಋಣನು ಬಂದನೋ ಕಾಣೆ. ನಮ್ಮ ನಿಮ್ಮ ಸಂಬಂಧ ಏನು ಅಂತಲೂ ಗೊತ್ತಿಲ್ಲ. ನಾನು ಹುಟ್ಟಿದ್ದೆಲ್ಲೋ ಬೆಳೆದಿದ್ದೆಲ್ಲೋ, ಆದ್ರೆ ಮದುವೆಯಾಗಿದ್ದೆಲ್ಲೋ, ಅಂತೂ ಇಂತೂ ಇವತ್ತು ಈ ಜನಗಳನ್ನ ಋಣ ತೀರಿಸ್ಬೇಕು ಅಂತಕ್ಕಂಥ ಸಂಕಲ್ಪ ಮಾಡಿದ್ದೆ. ನಾನು DK Shivakumar ಅವರು ಈಗಾಗಲೇ ಮೊನ್ನೆ ಸಿದ್ದರಾಮಯ್ಯನವರ ಹತ್ರ ಕೂತು ಯೋಚನೆ ಮಾಡಿ ಯೋಜನೆಯನ್ನು ಏನು ಮಾಡಬೇಕು. ನಾನು ಹೇಳಿದೆ, ಹೇಮಾವತಿ ನೀರನ್ನ ಇವತ್ತು ಕುಣಿಗಲ್ಗೂ ತಗೊಂಡೋಗಿ, ಕುಣಿಗಲ್ಲಿ ತಗೊಂಡೋಗ್ಬೇಕು ಅಂದಾಗ ನನ್ನನ್ನೆಲ್ಲ ಟೀಕೆ ಮಾಡಿದ್ರು ತುಮಕೂರು ಜಿಲ್ಲೆನವರು. ಕುಣಿಗಲ್ಲಿ ನೀರು ಕೊಡ್ತಾರೆ, ಜಯಚಂದ್ರ ಮೋಸಗಾರ ಅಂದ್ರು. ಆದ್ರೂ ಒಂದ್ಲಪ್ಪ ಅಂದೆ, ಈಗ ನೀರು ಸಮುದ್ರಕ್ಕೆ ಹೋಗುತ್ತಲ್ಲ, ಅದನ್ನ ತಡೆಯೋದಕ್ಕೆ ಗಂಡಸ್ತರ ಇಲ್ಲಲ್ವಾ, ನಮಗೆ ಗಂಡಸ್ತನ ಇದೆ, ತಮಿಳುನಾಡಿಗೆ ಹೋಗ್ತಕ್ಕಂಥ ನೀರನ್ನು ನಿಲ್ಸಕ್ಕಂಥ ಶಕ್ತಿ ಇದೆ. ಕುಣಿಗಲ್ಗೂ ಹರಿಸ್ತೀವಿ, ಬೆಂಗಳೂರಿಗೂ ನಾವು ಹರಿಸ್ತೀವಿ. ಬೆಂಗಳೂರಿನ ಜನಸಂಖ್ಯೆ ಇನ್ನು ಕೇವಲ 2050ಕ್ಕೆ 4 ಕೋಟಿ ಆಗ್ತದೆ. 4 ಕೋಟಿ ಆಗ್ತದೆ ಅಂದ್ರೆ ಎಲ್ಲಿವರೆಗೂ ಬರ್ತದೆ ಅಂದ್ರೆ ಅದು ಸಿರಾನೇ ಬೆಂಗಳೂರಿನ ಹೆಬ್ಬಾಗಿಲಾಗ್ತದೆ, ಸಿರಾನೇ ಹೆಬ್ಬಾಗಿಲಾಗ್ತದೆ. ಇವತ್ತು ಹೈಕೋರ್ಟಿನಲ್ಲಿ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀಧರ್ ರಾವ್ ಮತ್ತು ಈಗ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿರ್ತಕ್ಕಂಥ ನಾಗರತ್ನ, ಈಗ ಆಲಿ ನಾಗರತ್ನ, ಅವರಿಬ್ಬರು ಡಿವಿಷನಲ್ ಬೆಂಚ್ ಅಂದ್ರೆ ಇಬ್ಬರು ಕೂತಿರ್ತಕ್ಕಂಥವ್ರು ಒಂದು ಮಹತ್ವದಂತ ತೀರ್ಪನ್ನು ಕೊಟ್ಟರು. ಏನಂತ ಕೊಟ್ಟರು ಅಂತ ಹೇಳಿದ್ರೆ, ಕರ್ನಾಟಕ ಇವತ್ತು ಕುಡಿಯ ನೀರಿಗೋಸ್ಕರ ಒಂದು ಬೇಸಿನಿಂದ, ಕಾವೇರಿ ಬೇಸಿನಿಂದ ಕೃಷ್ಣ ಬೇಸಿನಿಗೆ ನೀರು ತಗೊಂಡೋಗೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಕುಡಿಯ ನೀರಿಗೆ ಅಂತಕ್ಕಂಥ ಆದೇಶವನ್ನ ಮಾಡಿದ್ರು. ಹೈಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ ಕೆಲಸವನ್ನ ಪ್ರಾರಂಭ ಮಾಡಿದ್ವಿ. ಕೆಲಸ ಪ್ರಾರಂಭ ಮಾಡಿದ್ವಿ, ನೀರು ಬರೋ ಮಟ್ಟಕ್ಕೆಲ್ಲ ಆಯ್ತು. ನೀರು ಕೂಡ ಬರೋ ಕಳ್ಳಂಬೆಳ್ಳಕ್ಕೆ ಬಂತು. ಆದ್ರೆ ನೀರು ರಾಷ್ಟ್ರೀಯ ಹೆದ್ದಾರಿ ಪಾಸ್ ಆಗ್ತಿರ್ಲಿಲ್ಲ. ಅದಕ್ಕೆ ನಾವು ಎಸ್.ಎಂ. ಕೃಷ್ಣರವರು ಬಂದು ಶಂಕುಸ್ಥಾಪನೆಯನ್ನು ಮಾಡಿದ್ದಾಯ್ತು. ಆದ್ರೆ ನೀರು ಪಾಸ್ ಆಗ್ತಿರ್ಲಿಲ್ಲ. ಅದಕ್ಕೆ ರಾಷ್ಟ್ರೀಯ ಹೆದ್ದಾರಿಯವರು ನಾವು ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅಲ್ಲಿ ಒಂದು ಕಳ್ಳಂಬೆಳ್ಳದ ಹತ್ರ ಮತ್ತು ಗುಳಿಗೆನಹಳ್ಳಿ ಹತ್ರ ನೀರು ಪಾಸ್ ಆಗೋದಕ್ಕೆ ಒಪ್ಪಿಗೆ ಕೊಡ್ಲಿಲ್ಲ, ರಿಜೆಕ್ಟ್ ಮಾಡ್ಬಿಟ್ರು. ಆಗ ನಾನು ಯೋಚನೆ ಮಾಡಿದೆ, ಇಷ್ಟೆಲ್ಲ ಕಷ್ಟಪಟ್ಟು ನೀರು ತಂದು ಕೆಲಸ ಮಾಡಿ ಇವತ್ತು ನೀರು ತಗೊಂಡೋಗದೇ ಇದ್ರೆ ನಾನು ಏನ್ ಮಾಡೋದು ಅಂತ ಹೇಳಿ ಎಲ್ಲೋ ಒಂದು ಕಡೆಗೆ ಡೆಲ್ಲಿನಲ್ಲಿ ಕೂತು 4-5 ದಿವಸ ಯೋಚನೆ ಮಾಡ್ಬೇಕಾದಾಗ ನಾನು ಯಾಕೆ ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತಕ್ಕಂಥ ತೀರ್ಮಾನಕ್ಕೂ ಕೂಡ ಬಂದೆ. ಆದ್ರೆ ಎಲ್ಲೋ ಒಂದು ಕಡೆಗೆ ನನಗೆ ದುರ್ಗಮ್ಮ, ಸಿರಾದಲ್ಲಿರ್ತಕ್ಕಂಥ ದುರ್ಗಮ್ಮ ನನಗೆ ಆಶೀರ್ವಾದ ಮಾಡಿದ್ರು. ದೇವಿಯನ್ನ ನೆನೆಸ್ಕೊಂಡು ಮತ್ತೆ ಎಸ್.ಎಂ. ಕೃಷ್ಣ ಅವರ ಹತ್ರ ಹೋದೆ. ಸರ್ ಈ ತರ ಆಗಿದೆ ಅಂತ ಹೇಳಿದಾಗ ಅದನ್ನೆಲ್ಲದು ಕತೆ ಹೇಳೋದು ಬೇಡ, ಅದು ಯಾವ ತಂತ್ರ ಮಾಡಿದೆ ಯಾವ ಮಂತ್ರ ಮಾಡಿದೆ ಅಂತ ಹೇಳಿ ಹೇಳೋದು ಬೇಡ. ಎಸ್.ಎಂ. ಕೃಷ್ಣ ಅವರು ಅವ್ರ ಸೆಕ್ರೆಟರಿಯನ್ನು ಕಳಿಸಿ ಕೇವಲ 15 ದಿವಸದಲ್ಲಿ ಅದನ್ನ ನಾಲೆಯಲ್ಲಿ ನೀರು ಪಾಸ್ ಆಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಅದೇನಾಯ್ತು, ಏನ್ ತಂತ್ರ ಮಾಡಿದೆ ಅಂತೇಳಿ ನಾನು ಸಾಯೋದಕ್ಕಿಂತ ಮುಂಚೆ ಪುಸ್ತಕ ಬರಿಬೋದು ವಿನಃ ಈಗ ಸತ್ಯ ಹೇಳಕ್ ಆಗೋದಿಲ್ಲ. ಈಗ ನೀರು ಬರೋದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ, ಒಂದು ಕಡೆ ದುರ್ಗಮ್ಮ ಇದ್ರೆ ಇನ್ನೊಂದು ಕಡೆಗೆ ನೀವು ದೇವ್ರ ರೂಪದಲ್ಲಿ ಇರ್ತಕ್ಕಂಥ ನೀವು ಆಶೀರ್ವಾದ ಮಾಡಿದ್ರಿ. ನಾನು 10 ಚುನಾವಣೆಗಳು ಜನರಲ್ ಚುನಾವಣೆಗಳು ಮಾಡಿದೆ, ಮಳೆ ಬರಲೇ ಇಲ್ಲ. 5 ದಿವಸ ಮಾತ್ರ ಮಳೆ ಬಂದಿರೋದು ಸಿರಾದಲ್ಲಿ. 5 ದಿವಸ ಮಾತ್ರ ನೀರು, ಒಂದು ಗುಂಡಿ ತುಂಬಲಿಲ್ಲ, ಒಂದು ಕೆರೆ ತುಂಬಲಿಲ್ಲ. ನಾನು ಏನಪ್ಪಾ ಈ ತರ ಆಗೋಯ್ತು ಅಂದ್ರೆ, ಅದು ನನ್ನ ಪುಣ್ಯಕ್ಕೆ ನಾನು ಹೇಮಾವತಿನಲ್ಲಿ ಯಥೇಚ್ಛವಾಗಿ ನೀರು ಬರಕ್ ಶುರುವಾಯ್ತು. ಶುರು ಮಾಡಿದ್ದನ್ನ ನಾನು ತಂದೆ. ಈಗ 6 ತಿಂಗಳಿಂದ ಯಥೇಚ್ಛವಾಗಿ ನೀರು ಹರಿತಾ ಇದೆ.
ಇವತ್ತು ಹರಿಯೋದ್ರ ಜೊತೆಗೆ ಎಲ್ಲ ಕೆರೆಗಳು ತುಂಬಿರೋದ್ರ ಜೊತೆಗೆ 34 ಕೆರೆಗಳು ತುಂಬಿದ್ದಾವೆ. 34 ಕೆರೆ ತುಂಬಿ ಸುಮಾರು 65 ಬ್ಯಾರೇಜ್ಗಳು ಇವತ್ತು ತುಂಬುತ್ತಲೇ ಇದ್ದಾವೆ. ಇನ್ನೊಂದು 2 ಬ್ಯಾರೇಜ್ ಇದೆ ಅಷ್ಟೇನೆ. ಇವತ್ತು ಬೆಳೆಕೋಟೆ, ನಾರಾಯಣಪುರ, ಹೇರೂರು 3 ಮಾತ್ರ ಬ್ಯಾರೇಜ್ ಇದೆ. ಇನ್ನೊಂದು ವಾರದಲ್ಲಿ ಅವು ತುಂಬ ಹೋಗ್ತವೆ.